ರೈತ ಬಾಂಧವರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ದಿವಸ ನಾವು ಮದರಕಲ್ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಅನ್ನುವಂಥ ಅವರ ಹೊಲದಲ್ಲಿದ್ದೀವಿ. ಇವರು ನಮ್ಮ Pravardhan Seeds ಕಂಪನಿಯ ಒಂದು ಚಿತ್ರ ಅನ್ನುವಂಥ ಹೈಬ್ರಿಡ್ನ ತಂದು ತಾವೇ ಹಾಕಿದ್ದಾರೆ. ಹೋದ ವರ್ಷ ನೋಡಿದ್ರು, ಈ ವರ್ಷ ತಂದು ಹಾಕ್ಯಾರ. ನಮಸ್ಕಾರ ರೀ ಮಲ್ಲಿಕಾರ್ಜುನ ಅವರೇ.
ನಮಸ್ಕಾರ ಸರ್.
ಈಗ ಚಿತ್ರ ಹಾಕಿರಲ್ಲ, ಇದ್ರ ಬಗ್ಗೆ ನಿಮ್ಮ ಎರಡು ಅಭಿಪ್ರಾಯದ ಮಾತುಗಳು, ಬೆಳವಣಿಗೆ ಹೆಂಗದ?
ಚಲೋ ಅದ ರೀ ಚಿತ್ರ.
ಮತ್ತೆ
ಚಲೋ ಅದ ರೀ. ಊರಿಗೆ ನಾವು ಒಂದು 2 ಎಕರೆ ಸರ್. ಚಲೋ ಬಂದದ ರೀ. ಒಂದು ಮದರಕಲ್ ಅಂತ ಹೇಳಿ ಸರ್. 2 ಎಕರೆ ಹತ್ತಿ ರೀ, ಚಲೋ ಬಂದದ ರೀ. ಹತ್ತಿ ಬಿಡ್ಸಕ್ನ ಚಲೋ ಅದ ರೀ ಸರ.
ಹತ್ತಿ ಕುಡ್ಡು ಹೊಡೆದಲ್ರಿ?
ಕುಡ್ಡನ್ನ ಹೊಡೆದಲ್ರಿ. ಹತ್ತಿ ಚಲೋ ಅದ ರೀ. ಕಾಯಿ ಒಂದು 30-40 ಕಾಯಿ ಅವ್ರಿ ಸರ್. ಚಲೋ ಬಂದದ ಸರ್.
ಮತ್ತೆ ರೈತರಿಗೆ ಏನು ಹೇಳ್ತೀರಿ?
ರೈತರು ಚಲೋ ರೀ, ಮುಂದಿನ ವರ್ಷ
ಮುಂದಕ್ಕೆ ಮುಂದ್ಲ ವರ್ಷ ಉಪಯೋಗಿಸು ಅಂತ ಹೇಳ್ಬೋದಲ್ರಿ ನೀವು?
ಇಲ್ಲ, ಹಾಕ್ಬೋದು ಸರ್.
ಎಲ್ಲ ರೈತ ಬಾಂಧವರಿಗೂ ಮಲ್ಲಿಕಾರ್ಜುನ ಕಡೆ ಏನಂತಂದ್ರೆ,
ನಿಮ್ಮ ಊರಾಗ ಹೇಳ್ತೀರಲ್ರಿ?
ಏ, ಹೇಳ್ತೀನಿ.
ಎಲ್ಲ ರೈತ ಬಾಂಧವರು ಮಲ್ಲಿಕಾರ್ಜುನ ಅವರು ಬೆಳೆದಿದ್ದಾರೆ.
ಹೌದು.
ತಾವು ಕೂಡ ಎಲ್ಲರೂ ಈ ಒಂದು ಚಿತ್ರ ಹೈಬ್ರಿಡ್ನ ಹಾಕ್ರಿ, ಒಂದು ಒಳ್ಳೆ ಇಳುವರಿ ತೆಗೀರಿ ಅಂತೇಳಿ ನಮ್ಮೆಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಮಸ್ಕಾರ, ನಮಸ್ಕಾರ.